Hi friends, welcome back to my YouTube channel. ಇದು Rashmi's vlogs. ಇವತ್ತು ಶಂಕರಪೊಳೆ ಮಾಡೋಣ ಅಂತ ಇದ್ದೀನಿ. ನೀವು ಹೇಗೆ ಮಾಡ್ತೀರಾ ನನಗೆ ಗೊತ್ತಿಲ್ಲ, ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದು ನಾನು ಇವಾಗ ತೋರಿಸ್ಕೊಬರ್ತೀನಿ. ಬನ್ನಿ ಹೋಗೋಣ. ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಫೋನ್ ಹೋಗಿಲ್ಲ. ಒಂದು ಬೌಲಲ್ಲಿ ಸಕ್ಕರೆ ಹಾಕಬೇಕು. ಅದೊಂದು ಬೌಲಲ್ಲಿ ಒಂದು ಬೌಲ್ ಸಕ್ಕರೆ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಬೌಲ್ ಹಾಲು ಹಾಕ್ತಾಯಿದ್ದೀನಿ. ಜಾಸ್ತಿ ಬಿಸಿ ಮಾಡ್ಕೊಳ್ಬಾರ್ದು, ಉಗುರು ಬೆಚ್ಚಗೆ ಹಾಕಿದ್ರೆ ಸಾಕು. ಜಾಸ್ತಿ ಹಾಕಿದ್ರೆ ಮತ್ತೆ ಹಾಲು ಉಡಿಯುತ್ತೆ. ಸಕ್ಕರೆ ಬೇರೆ ಹಾಕ್ತಾಯಿದ್ದೀವಿ, ಮತ್ತು ಇವಾಗ ಎಣ್ಣೆ ಬೇರೆ ಆ್ಯಡ್ ಮಾಡ್ತಾಯಿದ್ದೀವಿ, ಹಾಲು ಒಡೆದೋಗುತ್ತೆ. ಅದಕ್ಕೋಸ್ಕರ ಉಗುರು ಬೆಚ್ಚಗೆ ಬಿಸಿ ಮಾಡ್ಕೊಳ್ಬೇಕು. ಇವಾಗ ಅರ್ಧ ಬೌಲ್, ಆ ಬೌಲಲ್ಲಿ ಅರ್ಧ ಬೌಲ್ ಎಣ್ಣೆ ಹಾಕ್ಕೊಳ್ಬೇಕು. ನಾನು ಎಷ್ಟು ಹಾಕ್ತೀನಿ ಅಷ್ಟೇ ಕ್ವಾಂಟಿಟಿಯಲ್ಲೇ ನೀವು ಮಾಡ್ಕೊಳ್ಬೇಕು, ಇಲ್ಲ ಅಂದರೆ ಎಡವಟ್ಟಾಗತ್ತೆ, ಹಾಲು ಒಡೆಯೋ ಚಾನ್ಸಸ್ ಇರುತ್ತೆ. ಸಾಕಲ್ಲಿ ಉಗುರು ಬೆಚ್ಚಗಾಯಿತು, ಅದನ್ನು ಅದಕ್ಕೆ ಇಳಿಸ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಮೈದಾ ಹಿಟ್ಟು, ಮೈದಾ ಹಿಟ್ಟು ಇಲ್ಲಿ ಎರಡು ಬೌಲ್ ತೊಗೊಂಡಿದ್ದೀನಿ. ಅಲ್ಲಿ ಪಾತ್ರೆಯಲ್ಲಿ ಹಾಲು, ಒಂದು ಬೌಲ್ ಹಾಲು, ಒಂದು ಬೌಲ್ ಸಕ್ಕರೆ, ಅರ್ಧ ಬೌಲ್ ಎಣ್ಣೆ ಹಾಕೊಂಡಿರೋದನ್ನು ಅಲ್ಲಿ ಆ ಪಾತ್ರೆಯಲ್ಲಿ ಇಟ್ಕೊಂಡಿದ್ದೀನಿ. ಅದನ್ನು ಈ ಹಿಟ್ಟಿಗೆ ಹಾಕೋಬಿಟ್ಟು ಹಿಟ್ಟನ್ನು ಕಲಿಸ್ಬೇಕು. ಸ್ವಲ್ಪ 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 ಹಾಕ್ಕೋಬೇಕು. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹಾಕ್ಕೊಂಡು ಹಿಟ್ಟು ಕಲಸ್ ಹಿಟ್ಟು ಕಲಿಸ್ತಾ ಇರಬೇಕು. ಒಂದು ಸ್ವಲ್ಪ ಸ್ವಲ್ಪ ಅದನ್ನು ಆ್ಯಡ್ ಮಾಡಿಬಿಟ್ಟು ಹಿಟ್ಟು ಕಲಿಸ್ತಾ ಇದ್ದೀನಿ. ಮತ್ತು ತೀರಾ ನೀರಾಗ್ಬಿಡುತ್ತೆ. ಈಗ ಅದು ಆ ಥರ ಹಂಗೆ ಆ ಥರದ್ರಲ್ಲಿ ಮೆತ್ತಗೆ ಬರಬೇಕು. ಇಷ್ಟು ಮೆತ್ತಗೆ ಬಂದರೆ ಸಾಕು, ಈ ಹದಕ್ಕೆ ಬರಬೇಕು. ಈ ಹದಕ್ಕೆ ಬಂದಾದಮೇಲೆ ಇವಾಗ ಲಟ್ಣಿಗೆ ತೊಗೊಂಡ್ಬಿಟ್ಟು ಲಟ್ಟಿಸ್ತೀನಿ ಹಿಟ್ಟನ್ನು. ಅದನ್ನು ಎರಡು ಉಂಡೆ ಮಾಡ್ಕೊತೀನಿ. ಆ ಉಂಡೆನ ಚೆನ್ನಾಗಿ ಉಂಡೆ ಮಾಡ್ಕೊಂಡ್ಬಿಟ್ಟು ಅದನ್ನು ಲಟ್ಟಿಸ್ತಾ ಇದ್ದೀನಿ ಇವಾಗ. ಅದು ತೀರಾ ಸಣ್ಣಕ್ಕೆ ತೆಳುವಾಗಿ ನೀವು ಲಟ್ಟಿಸ್ಬಾರ್ದು. ನಾನು ಇವಾಗ ಯಾವ ಹದದಲ್ಲಿ ಲಟ್ಟಿಸ್ತೀನಿ ನೋಡ್ಕೊಳ್ಳಿ. ಸೈಡಲ್ಲಿ ಅಷ್ಟು ದಪ್ಪ ಬರಬೇಕು, ಆ ರೀತಿಯಲ್ಲಿ ನೀವು ಲಟ ಲಟ್ಟಿಸ್ಕೊಳ್ಬೇಕು ಹಿಟ್ಟನ್ನು. ರೌಂಡ್ ಶೇಪಿಗೆ ತಂದಿದ್ದೀನಿ ಅಲ್ಲ, ತೋರಿಸ್ತಾ ಇದ್ದೀನಿ ನೋಡ್ರಿ. ಅಷ್ಟು ದಪ್ಪದಲ್ಲಿ ನೀವು ಲಟ್ಟಿಸ್ಕೊಳ್ಬೇಕು ಹಿಟ್ಟನ್ನು. ತೀರಾ ತೆಳುವಾದರೆ ಚೆನ್ನಾಗಿ ಬರಲ್ಲ. ಏನು ಕಟ್ ಮಾಡೋಕ್ಕೂ ಇರಲಿಲ್ಲ, ಅದಕ್ಕೆ ನಾನು ಚಾಕುವಲ್ಲೇ ಕಟ್ ಮಾಡ್ತಾ ಇದ್ದೀನಿ.
ಡೈಮಂಡ್ ಶೇಪಲ್ಲಿ ನಾನು ಕಟ್ ಮಾಡ್ತಿಲ್ಲ, ಸ್ಕ್ವೇರ್ ಟೈಪಲ್ಲಿ ನಾನು ಶೇಪಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಈಗ ಅಲ್ಲಿ ಎಣ್ಣೆ ಕೂಡ ಕಾಯಕ್ಕೆ ಇಟ್ಟಿದ್ದೀನಿ, ಎಣ್ಣೆ ಕಾದಿದೆ ಅಲ್ಲಿ. ಈಗ ಹಿಟ್ಟಿನ ಕಟಿಂಗ್ ಆಗಿದೆ. ಅಲ್ಲಿ ಬಿಡೋದನ್ನು ನಾನು ರೆಕಾರ್ಡ್ ಆಗಿರಲಿಲ್ಲ, ಅದು ಡ್ರೈ ಆದಮೇಲೆ ನನ್ನದು ರೆಕಾರ್ಡ್ ಆಗಿದೆ, ಸಾರಿ. ಎಣ್ಣೆಗೆ ಬಿಟ್ಟವಾಗ ಅದು ನೆಕ್ಸ್ಟ್ ನಾನು ತೋರಿಸ್ತೀನಿ, ಮತ್ತೊಂದು ಸತಿ ಬರುತ್ತೆ. ಇವಾಗ ಇನ್ನೊಂದು ಟ್ರಿಪ್ ಹಾಕ್ತೀನಲ್ಲ ಅವಾಗ, ಇನ್ನೊಂದು ರೌಂಡ್ ಹಾಕ್ದವಾಗ ತೋರಿಸ್ತೀನಿ. ನಾನಲ್ಲಿ ಬ್ಲ್ಯಾಕ್ ಆಗಲಿ ಅಂತಲೇ ನಾನು ಕಾಯಿಸ್ಕೊಂಡಿದ್ದೀನಿ. ಅದು ಸಖತ್ ಕ್ರಿಸ್ಪಿಯಾಗಿ ಬಂದಿರುತ್ತೆ ಮತ್ತು ಟೇಸ್ಟಿಯಾಗಿರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಬ್ಲ್ಯಾಕಾಗಿ ಕಾಯಿಸ್ಕೊಂಡಿದ್ದೀನಿ. ಇನ್ನು ಇನ್ನೊಂದು ರೌಂಡ್ ನಾನು ಹಾಕುವಾಗ ಅದು ಬ್ರೌನ್ ಕಲರಲ್ಲಿ ಕಾಯಿಸ್ಕೊತೀನಿ. ಹಾಡು ತೆಗೀರಿ, ಅದು ನನ್ನ ಕಾಪಿರೈಟ್ ಬರುತ್ತೆ ಮತ್ತೆ. ಇಷ್ಟೋ ತನಕ ನಾನು ಹಂಗೆ ಸುಮ್ಮನೆ ಇದ್ದೀನಿ ನೋಡಿ, ಸುಮ್ಮನೆ ಇರ್ರಿ ನೀವು ಒಂದೊಳ್ಳೆ ನನಗೆ.
ಅಲ್ಲ ಕಣ, ವಾಯ್ಸ್ ಓವರ್ ಕೊಡ್ಕೊ ಕೂತಿದ್ದಿಲ್ಲ.
ಇದು ಬ್ಲ್ಯಾಕ್ ಆಗಿರೋದೆಲ್ಲ ನನಗೆ ಈಗ ಬ್ರೌನ್ ನೆಕ್ಸ್ಟ್ ರೌಂಡ್ ಹಾಕಿದವಾಗ ಬ್ರೌನ್ ಎಲ್ಲ ನಾನು ಫ್ರೈ ಮಾಡ್ಕೊಳೋದು ಅದು ಅಮ್ಮಗೆ ಕೊಡ್ತೀನಿ. ಈ ಥರ ಬ್ಲ್ಯಾಕ್ ಇರೋದು ಅವಳು ತಿನ್ಕೊಳಲ್ಲ, ಅದಕ್ಕೋಸ್ಕರ ಇನ್ನೊಂದು ರೌಂಡ್ ಇವಾಗ ಹಾಕ್ತೀನಿ. ಇವಾಗ ಹಾಕ್ತಾ ಇದ್ದೀನಿ. ಒಂದೇ ಸತಿ ಹಾಕಿದ್ರೆ ಅದೇನು ಅಂಟ್ಕೊಳತ್ತೆ ಅಂತ ಹೇಳ್ಬಿಟ್ಟು ಹೆದರ್ ಭಯ ಪಡೋದು ಬೇಡ. ಯಾಕಂದರೆ ಅಲ್ಲಿ ಎಣ್ಣೆ ಹಾಕ್ತೀನಲ್ಲ, ಅದಕ್ಕೆ ಅದು ಒಂದೊಂದು ಡಿವೈಡ್ ಆಗುತ್ತಲ್ಲಿ. ಆದರೆ ಒಂದೇ ಸತಿ ಅದರಲ್ಲಿ ಆ ಸೌಟ್ ತೊಗೊಂಡ್ಬಿಟ್ಟು ಆಡೋಕೆ ಹೋಗ್ಬಾರ್ದು, ಯಾಕಂದ್ರೆ ಹಂಗೆ ಆಡಿದ್ರೆ ಮತ್ತೆ ಅಂಟ್ಕೊಂಡ್ಬಿಡತ್ತೆ. ಅದಕ್ಕೋಸ್ಕರ ಸ್ವಲ್ಪ ಫ್ರೈ ಆಗಬೇಕು, ಅದು ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಆಡಬೇಕು. ಅದನ್ನೆಲ್ಲ ಹೇಳ್ತೀನಿ, ಈಗಲೇ ಆಡಬೇಡಿ ಅಂತ ಹೇಳ್ತಾ ಇದ್ದೀನಿ. ಆಮೇಲೆ ಲೋ ಫ್ಲೇಮಲ್ಲೇ ನೀವು ಇದನ್ನು ಬೇಯಿಸ್ಕೋಬೇಕಾಗತ್ತೆ, ಇಲ್ಲ ಅಂದರೆ ಒಳಗಡೆ ಬೇಯಲ್ಲ, ಮೇಲಕ್ಕೆ ಮಾತ್ರ ಬೆಂದ್ಕೊಂಡಿರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇರೋದು, ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳಿ ಇದನ್ನು. ಅದು ಇವಾಗ ಬ್ರೌನ್ ಆಗಿ ಬಂದಿದೆ, ಇವಾಗ ಅದು ಅದಾಗಿದೆ. ಇವಾಗ ಶಂಕರಪೊಳೆ ಇವಾಗ ಎತ್ಕೊತಾ ಇದ್ದೀನಿ. ಇಷ್ಟೇ, ಇನ್ನೊಂದು ಉಂಡೆ ಇದೆ ಮಾಡೋದಕ್ಕೆ, ಅದನ್ನು ನೆಕ್ಸ್ಟ್ ಮಾಡ್ಕೊತೀನಿ. ಈಗ ಅಮ್ಮ ಬರೋ ಟೈಮಲ್ಲಿ ಮಾಡ್ಕೊಳೋಣ ಅಂತ ಇದ್ದೀನಿ. ಇವಾಗ ಒಂದು ಉಂಡೆಲಿ ಇಷ್ಟ ಆಗಿದೆ ನೋಡಿ. ನೆಕ್ಸ್ಟ್ ಇದು ಇದು ಯಾವಾಗಾದ್ರೂ ಹಬ್ಬ ಗಿಬ್ಬ ಬರುವಾಗ, ಈಗ ವರಮಹಾಲಕ್ಷ್ಮಿ ಪೂಜೆ ಎಲ್ಲ ಬರುತ್ತೆ, ಆ ಟೈಮಿಗೆಲ್ಲ ಮಾಡ್ಕೊಂಡು ತಿನ್ನಿ, ಚೆನ್ನಾಗಿರುತ್ತೆ. ಹಬ್ಬ ಗಿಬ್ಬ ಟೈಮಲ್ಲಿ ಮಾಡ್ಕೊಂಡು ತಿನ್ನಿ, ಚೆನ್ನಾಗಿರುತ್ತೆ.
ಆಗಿದೆ. ಇದನ್ನು ನೋಡಿ ಇವಾಗ ಈ ರೀತಿ ಸೌಂಡ್ ಬರಬೇಕು. ಆ ಥರ ಸೌಂಡ್ ಬಂತು ಅಂದರೆ ಹೀಗೆ ಬಂದಿದೆ ನೋಡಿ. ಇದು ಈ ರೀತಿ ಸೌಂಡ್ ಬರಬೇಕು. ಈ ಥರ ಸೌಂಡ್ ಬಂತು ಅಂದರೆ ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಈಗ ತಿಂದ್ರೂ ಖರಮ್ ಖರಮ್ ಅನ್ನತ್ತೆ, ಒಳ್ಳೆ ಕ್ರಿಸ್ಪಿಯಾಗಿ ಬಂದಿದೆ. ಹಾಂ, ಸೌಂಡ್ ಕೇಳ್ತಿದ್ಯಾ ತಿಂತಾ ಇರೋದು? ಕ್ರಿಸ್ಪಿಯಾಗಿ ಬಂದಿದೆ. ನೋಡಿದ್ರಲ್ಲ ಫ್ರೆಂಡ್ಸ್ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ಸಖತ್ತಾಗಿ ಬಂದಿದೆ. ನಿಮಗೆ ಯಾವ ಕಲರಲ್ಲಿ ಬೇಕೋ ಆ ರೀತಿ ಆ ಕಲರಲ್ಲಿ ನೀವು ಮಾಡ್ಕೊಳ್ಬೋದು. ಅಂದರೆ ನಾನು ಫುಲ್ ಬ್ಲ್ಯಾಕಾಗೂ ಮಾಡ್ಕೊಂಡಿದ್ದೀನಿ, ಬ್ರೌನಾಗೂ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಈ ಥರ ಬ್ಲ್ಯಾಕಲ್ಲಿ ತಿನ್ನೋದಕ್ಕೂ ಒಂಥರ ಟೇಸ್ಟ್ ಸಿಗುತ್ತೆ, ಅದಕ್ಕೋಸ್ಕರ ಬ್ಲ್ಯಾಕಲ್ಲೂ ಮಾಡ್ಕೊಂಡಿದ್ದೀನಿ. ಹ್ಞೂ ಹ್ಞೂ ಸಖತ್ತಾಗಿ ಬಂದಿದೆ ನಿಜವಾಗ್ಲೂ. ನಾನು ಅದಕ್ಕೆ ಹೇಳೋದು, ನಾನು ಎಷ್ಟೆಷ್ಟು ನಾನು ಯಾವ ರೀತಿ ಮಾಡಿದ್ದೀನಿ ಅದೇ ರೀತಿಯೇ ನೀವು ಮಾಡ್ಕೊಂಡು ಹೋದರೆ ಸಖತ್ತಾಗಿ ಬರುತ್ತೆ. ಹಬ್ಬ ಗಿಬ್ಬ ಬಂದವಾಗ ಈ ರೀತಿ ಮಾಡ್ಕೊಂಡು ತಿನ್ನಿ. ಶಂಕರಪೋಳೆ ತುಂಬ ಚೆನ್ನಾಗಿರುತ್ತೆ. ಬ್ರೌನೇನು ತಿಂತೀನಿ ಇವಾಗ. ಹ್ಞೂ ಹ್ಞೂ ನನ್ನ ಮಗಳಿಗೆ ಇವತ್ತು ಹಾಫ್ ಡೇ, ಸ್ಯಾಟರ್ಡೆ ಬೇರೆ ಇವತ್ತು ಬರ್ತಾಳೆ ಟ್ವೆಲ್ ಥರ್ಟಿ ಹಂಗೆ. ಇದು ಮಾಡಿಡ್ತೀನಿ ಅಂತ, ಶಂಕರಪೋಳೆ ಮಾಡಿಡ್ತೀನಿ ಅಂತ ಹೇಳಿದ್ದೀನಿ. ಬಂದ ಕೂಡ ಎಗ್ರಾಡ್ತಾಳೆ, ಕೊಡು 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 ಅಂತ ಹೇಳ್ಬಿಟ್ಟು. ಈಗ ಬಂದು ಬಂದು ಅಲ್ಲೊಂದು ಸ್ವಲ್ಪ ಇದೆ ಮಾಡ್ಕೊಳೋದಕ್ಕೆ, ಅದನ್ನು ಬೇಕಾದ್ರೆ ಮಾಡ್ಬೋದು. ಇದಿಷ್ಟು ನಾನು ತಿನ್ಕೊಳ್ಳಬಹುದು. ಬ್ರೌನ್ ಕಲರ್ ತಿಂತಾಯಿದ್ದೀನಿ. ಹ್ಞೂ ಸೌಂಡ್ ಕೇಳುತ್ತಾ? ಕ್ರಿಸ್ಪಿಯಾಗಿ ಬಂದಿದೆ. ಹ್ಞೂ ಸಖತ್ತಾಗಿ ಬಂದಿದೆ. ಹ್ಞೂ ಓಕೆ, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.